ಮಳಿನ ಬರೋಲ್ದು, ಏನು ಬರೋಲ್ದಲ್ವ ಇದು. ಮಳಿ ಹತ್ತಾಗ ಸೆಳ್ಕೊಂಡ್ ಹೋಗ್ಬಿಡ್ತಿ, ಏನ್ ಅನ್ನೋದು ತಿಳಿಲಾರ್ದಾಗತ್ತಲ್ವ ಅಮ್ಮವ.
ನಂಬರ್ ಯಾಕೆ ಬೇಕಲೇ ಅಳಿಯ? ಯಾವಡನ ಒಂದು ನಂಬರ್ ಹಾಕಿ ತಕೊಂಬಿಡ್ಬೇಕು.
ಯಾವ್ದು ಆಡ್ಬೇಕು ಕೊಡಿ ನಂಬರ್ ಎಲ್ಲವೂ ಅವು ಬಿಗ ಬಂದೋಬಸ್ತನ ಇರ್ತಾವ, ಏನು ತಿಳಿಲಾರ್ದಾಗ
ಯಾವ್ದನ ಒಂದು ಹಾಕ್ಬೇಕು, ಅದೃಷ್ಟ ಆತದ.
ಅವು ಯಾವ ಹಾಕವ ನಾವು?
ಏನೋ ಒತ್ತು ನೋಡೋಣ.
ಏನಾಗಿರ್ಬೋದು? ಏ ತಮ್ಮ ಬಾರ ಇಲ್ಲಿ. ಏನವು?
ಇವು ಕರಕ್ರಿ.
ಇಡ್ಲಿ ಮಾರ್ತೀಯ?
ಹ್ಞೂ ರೀ.
ಹೆಂಗಪ್ಪ? ಚಲೋ ಅದಾವನೆಲ್ಲ, ಒಳಗ ಮಣ್ಣು ಪಣ್ಣು ಹಾಕ್ಕೊಂಬಂದ್ಬಿಟ್ಟು ಏನ್ ನೀನು?
ಏ ಇಲ್ರಿ.
ಹಾ.
ಏ ಜಬರ್ದಸ್ತ್ ಅದಾವ್ರಿ, ಅವಕ್ಕೇನಾಗಲ್ಲ ನೋಡ್ರಿ.
ಹೆಂಗ ಕೊಟ್ಟಿದ್ದಪ್ಪ?
ಕೊಡ್ರಿ, ಒಂದು 500 ರೂಪಾಯಿ ಕೊಡ್ರಿ.
500 ರೂಪಾಯಿ?
ಹ್ಞೂ.
ಏ ನೀನ್ ಆಪನ ಇಷ್ಟಕ್ಕೆ 500 ರೂಪಾಯಿ ಕೊಟ್ರೆ ಹೆಂಗ ಕೊಡಿ.
ಏ ಭಾಳ ದಿನದಿಂದ ಸುಟ್ಟು ಎಲ್ಲ ಕಡಿ ತೆಗೆದು ತಗೊಂಬಂದಿರ್ತೀವಿ ರೀ ಕಲೇಟ್. ನೋಡಿ ಕೊಡ್ರಿ.
ಏ ಬಾಳ ದಿನ ಇಲ್ಲಿ ಒಂದ ದಿನದಾಗ ಸುಟ್ರೆ ನಡಿತೈತೆ, ಒಂದ್ ದಿನದಾಗ ಬರ್ತಾವ.
ಇಲ್ರಿ, ನೋಡ್ರಿ, ಆಟ್ರ ಹಾಕಿ ಕೊಡ್ರಿ, ಅಷ್ಟಂತೇನಿಲ್ಲ.
ಏಟ್ ಕೊಡ್ಬೇಕು ಹೇಳ್ಬಿಡ ನೀನ್, ಏಟ್ ಕೊಡ ಅಂತ ಏಟ್ ಕೊಡ್ತು.
ಅಣ್ಣ ನೋಡ್ರಿ, ಒಂದು 50-60 ಹೆಚ್ಚು ಕಮ್ಮಿ ಕೊಡ್ರಿ.
300 ರೂಪಾಯಿ ಕೊಡ್ತ ನೋಡ್, ಮತ್ತೆ ಕೊಟ್ಟು ಬಿಡು.
300 ಅಂದ್ರೆ ಅಗ್ದಿ ಕಮ್ಮಿ ಆಗತ್ತೆ ನೋಡ್ರಿ, ಅದ್ರಾಗ ಸ್ವಲ್ಪ ಏರ್ ಹೇಳ್ತಾ ಮಾಡಿ ನೋಡ್ರಿ.
ಏನ್ ಮತ್ತೆ ಏಟ್ ಕೊಡ ಅಂತ ಹೇಳ್ಬಿಡು, ಫೈನಲ್ ಹೇಳ್ತು ನಾವು.
305 ರೂಪಾಯಿ ಕೊಡ.
305 ರೂಪಾಯಿ ಕೊಡ್ಲಾ? 355?
5 5.
305.
300 ರೂಪಾಯಿ ಕೊಡ್ತಾ ಏನ್ ದೊಡ್ಡ ಏರ್ಸ್ಬಿಟ್ರಿ ಸರ.
ಬಿಡ್ರ ಸಾಕ ಏನ್ ಮಾಡ.
ಆಟ್ರಾಗ ಸ್ವಲ್ಪ ನೋಡ್ರಿ, ಒಂದ್ 50-100 ಹೆಚ್ಚಿಗೆ ಮಾಡಿ ಕೊಡ್ತಾವಂಬಿಡ್ರಿ. ಕರೆಯದ ಕರೀರಿ ನೀವು.
ಇನ್ನೊಂದು 2 ರೂಪಾಯಿ ಸೇರಿಸಿ ಕೊಟ್ಬಿಡ ಹೋಗ್ಲತ್ತಕ್ಕ.
307 ರೂಪಾಯಿ ಕೊಡ್ಲಾ?
有人。
ಅದ್ ಕೊಡ್ತಾಗ 307.
ನಮ್ಗೆ ಬೇಡ ನಿಮಗೆ ಬೇಡ್ರಿ, ಒಂದ್ 350 ರೂಪಾಯಿ ಕೊಟ್ಟು ಬಿಡ್ರಿ.
350 ಬೇಡವಾ? ಅಲ್ಲಿ ದೊಡ್ಡರು ಇಬ್ರು ಹೇಳ್ಯಾರ, ಅವ್ರ ಮಾತು ಕೇಳ್ಬೇಕು ನಾವು ಮತ್ತೆ ಎಲ್ಲಕ್ರ.
ಕೊಟ್ಟಾರ ನೋಡ್ರಿ, ಅಷ್ಟಾಗ ಸ್ವಲ್ಪ ಹೇಳಿ ಬಗೆಹರಿಸಿ
ಬಳಿ ಇಲ್ಲ ಬೆಳೆ ದುಡಿಮೆಲ್ಲ
ಹಾ, ದುಡಿಮೆಲ್ಲ ಪಡಿಮೆಲ್ಲ ನಮ್ಮ ಅವು ಯಾವ ಇವ್ರಿಗೆ ಏನೋ ಒಂದ್ ಇದ್ ಮಾಡ್ಕೊಳಕ್ ಬೇಕಾ ನಮ್ಗ? ಹಾ, ಹೆಂಗ?
ನೋಡ್ರಿ. ಅದ್ರಾಗ ಏನೋ ಒಂದ್ 10 ಕಮ್ಮಿ ಕೊಡ್ತವ್ರಿ, 340 ಬರ್ರಿ ಸಾಕು.
340 ಕೊಡಂದ ಚಿಲ್ರ ಅದಾವಿಲ್ಲ ಎಂತಾಕ?
ಮಸ್ತ ಬರೀಲಿ ಹಂಗೆ.
ತಗ ಚಿಲ್ರ ತಂಬ.
ಸರಿ.
ಚಿಲ್ರೆ ಇಸ್ಕೊಂಬೋಗು.
ಸರಿ.
ಮಣ್ಣು ಮುಚ್ಚಿ ಹಾಕ್ಯಂಬಂದ್ಬಿಟ್ಟನು ಏನೋ ಮರ ಹುಡುಗ. ಹಾ, ಏ ಮಣ್ಣು ಪಣ್ಣು ಏನಿಲ್ಲ ಒಳಗ?
ಏನಿಲ್ರಿ, ಯಾಕಷ್ಟು ದೊಡ್ಡ ಬೀಳ್ತೀರಿ ಸರ? ನಾವು ದೇಶಿ.
ಅಲ್ಲ, ಮನ್ಯಾಗ ಮತ್ತೆ ನಮ್ಮ ಬೇಯಂಗ ಆಗ್ಬಾರ್ದು.
ಏನು ಬೈಗಲ್ ತೋರಿ, ಎಲ್ಲ ನೆನೆಸ್ತಾರ.
ಹಾ.
ಕೊಟ್ಟಿ ನೋಡ್ರಿ, ನಿಮ್ ರೊಕ್ಕ ಕರೆಕ್ಟ್ ಕೊಟ್ಟಿನಿ.
ಹ್ಮ್, ಸರಿ ಸರಿ ಸರಿ, ಆಯ್ತು. ಚೀಲ ಇರ್ಲೋಗ ನಮ್ಮ ತಕ.
ಇಲ್ಲ, ಆತ್ ಆತ್.
ಸರಿ.
ಯಪ್ಪ, ಏನ್ ಮಾಡ್ಬೇಕು ಅಂಬ್ರೆ, ಇವನವನ ಇದನ್ನ ತೆಗೆದು ತೆಗೆದು ಇವನವನ ಒತ್ತು ಒತ್ತು ನಮಗೆ ಸಾಕಾಗಿ ಹೋಗ್ಬಿಟ್ಟೈತಿ. ಈ ಕರಕನ ನಮ್ಮವ್ ನೋಡ್ರೆ ನುಗ್ಗಳತನ ಬೈತೈತಿ, ಒತ್ಕೊಂಡ್ ಹೋಗು ಮಾರು, ಒತ್ಕೊಂಡ್ ಹೋಗು ಮಾರು. ಇತ್ತೀಚೆಗೆ ನೋಡ್ರಿ ಕಟ್ಟಿ ಕಡೆ ಕೊಡ್ಬೋಡ್ರಿ ಫಾರೆಸ್ಟರ್ ನೋಡಿದ್ರೆ. ಅವನವನ ಏನ್ ಮಾಡ್ಬೇಕಂತ ಗೊತ್ತಾಗಲ್ದ.
ಚಿರಂಜಿ ತಿನ್ ತಿನ್ ಮಕ್ಕಂತ ಕೊರ್ಕರ ಮಾರ್ಕೊಂಡ್ ಬರ್ಬಲ್ಲ ಬದ್ಮಾಸೆ.
ಚಿರಂಜಿ ಬಾಲ ಕಟ್ಗೆರ ಮಾರ್ಕೊಂಬ ಕೊರ್ಕ ಮಾರ್ಲಿಲ್ಲ ಇವತ್ತ.
ಯಾಕೆ ಅವ್ವ, ಏನಾತ?
ಆ ಕಟ್ಗ್ಯಾರ ಮಾರ್ಕೊಂಬರಾಗ ಇಟ್ಲಾರ ಸುಡ್ಲಿಲ್ಲ ಏನಿಲ್ಲ.
ಸರಿ ಸರಿ ಸರಿ, ಹಗ್ಗ ತಗೊಂಡ್ ಕಟ್ಕೊಂಡ್.
ಅಲ್ಲೇ ಇದ್ರಾಗ ಇದಾರಲ್ಲ ಹಗ್ಗ ಗುಡದಾಗ ಇದಾರಲ್ಲ ಅಡ್ಕ ತಗಂದು ಕಟ್ಕೊಂಡಾಗ ಮಾರ್ಕೊಂಬ ನೀನ. ಏನ್ ಹುಡ್ಕ್ಯಾಡ್ತಿ? ಹೋಗ್ ಗಡದಾಗ ಲಾ ಗಡಗಡ ಕಟ್ಕೊಂಡ ಬದ್ಮಾಸೆ ಮಾರ್ಕೊಂಬ. ನೀನ್ ಎಲ್ಲೇ ಮಾಡ್ತೀಯಲ್ಲ, ನನಗ್ ಮಾಡ್ಕೊಂತ ನಿಂದ್ರಬೇಡ. ಏನಪ್ಪ ಒಂದೊಂದ 400 ರೂಪಾಯಿ ಬರಕ್ ಬೇಡ. ಈಗ ನಾ ಇದ್ ಕಡಿ ತಂದಕ್ಕೆಲ್ಲ 500 ರೂಪಾಯಿ ತರ್ಬೇಕ್ ನೀನ. ನೀನ್ ಅರ್ಧಾಗ ಬಳಸಿ ಅಂತ ಕುಂದ್ರಬೇಡ. ನೀನ್ ಚಾ ಕುಡ್ದೆ, ನಾನ್ ತಿಂಡಿ ತಿಂದೆ ಅಂತ ಮಾಡ್ಬೇಡಪ್ಪ. ಮನೆ ಕೂಳಿಲ್ಲಪ್ಪ ತಿನ್ನಕ್ಕ. ಇಟ್ಲಾರ ಸುಟ್ಟಿಲ್ಲ ಏನಿಲ್ಲ ಗಡ ಹೊತ್ಕೊಂಡಾಗ ಬದ್ಮಾಸೆ ಹೊತ್ಕ ಹೊತ್ಕೊಳೋದು ಆಗೋಲ್ದ ನಿನ್ ಕೈಲಿ ಬರ್ಲ ಅನ್ನ ಅನ್ನ ವರ್ಷಕ್ಕ. ನಡಿ ಗಡ ಗಡ.
ನಮಸ್ಕಾರಪ್ಪ ಅಣ್ಣ, ಊಟ ಮಾಡಿದ್ರೆ?
ಏನ್ ನೀನ್ ಕೇಳಿದ್ದ?
ಊಟ ಮಾಡಿದ್ರೆ ಅಂತ ಕೇಳಿದೆ.
ಅಂದ್ರ ನಿನ್ನ ಮಾತಿನ ಅರ್ಥ ಏನ್ಲೇ, ನಮ್ಮ ಮನೆ ಕೂಳಿರ್ಲಾರ್ದ ಹಿಂಗ ಬಿಕಾರಿ ಹಂಗ ತಿರುಗಾಡಕತ್ತೀನಿ ಅಂದೇನು?
ಹಂಗಲ್ಲೋ ಅಣ್ಣ, ಊಟ ಮಾಡಿದ್ರೆ ಎದ್ರೆ ಮಕ್ಕಂದ್ರೆ ಅಂತ ಕೇಳೋದು ಅದು ವಾಡಿಕೆಲ್ಲೇನೋ ಅಣ್ಣ?
ಎದುರುವಾಡಿ ಅಲ್ಲ, ಅವನು ಚಂದ ಇದ್ದವನಿಗೆ ಆರಾಮ್ ಇದ್ದವನಿಗೆ ಆರಾಮದೇನಂತ ಕೇಳೋದು, ಅವನು ಊಟ ಮಾಡಿ ಬಂದನಿಗೆ ಊಟ ಮಾಯ್ತಾನ ಅಂತ ಕೇಳೋದು ಅಲ್ಲ. ಲೇ ದವಾಖಾನೆ ಬಿದ್ದಿರ್ತಾರ ಅಂತವ್ರಿಗೆ ಹೋಗಿ ಕೇಳ್ರಿ, ಆರಾಮ್ ಇರಲ್ಲ ಅಂತವ್ರಿಗೆ ಹೋಗಿ ತೋರ್ಸ್ರಿ, ಅಂತವ್ರಿಗೆ ಹೋಗಿ ಅಂತವ್ರಿಗೆ ಮಾಡ್ಕ್ರಲೇ. ನಿಮ್ ಸಂಸ್ಕೃತಿ ಇದೆ, ನಿಮ್ ವಾಡಿಕೆ ಅಂತವ್ರಿಗೆ ಮಾಡ್ಬೇಕು. ಆರಾಮ್ ಇದ್ದವನಿಗೆ ಆರಾಮದೇನಂತ ಕೇಳೋದು, ಅವನು ಹೋಗೋನಿಗೆ ತಿಂದಿರಿ ಹಣ ಎಲ್ಲಿಗೆ ಒಂಟೇನಂತ ಎಲ್ಲಿಗೆ ಹೋಲಾರ್ದ ಇರ್ತಾನ ಅವನು. ಆ ಬರೀ ಇಂಥ ಬರೀ ಮಾತಿ ಬರ್ಲಾರ್ದು ಇಂಥವ್ ಯಾವ ಕೆಲ್ಸಕ್ಕೆ ಬರ್ಲಾರ್ದು ಇಂಥವನು ಕೇಳೋದು ನೀವು. ಇವ್ ಬಿಟ್ರೆ ಬೇರೆ ಏನು ಬದುಕ ಇಲ್ಲ ನಿಮ್ಗ.
ಹಂಗಲ್ಲ ಅಣ್ಣ, ಹೋಗಾರ ಬರ್ ನಮ್ಮ ಸಂಬಂಧಿಕರನ್ನ ನಮ್ಮ ದೋಸ್ತರನ್ನ ಹಿಂಗೆಲ್ಲ
ಏ ಏನ್ ಸಂಬಂಧಿಕರಿಗೆ ನಾನ್ ನಿನ್ ಸಂಬಂಧಕನು?
ಅಲ್ಲ, ನಮ್ಮೂರತ್ತಲ್ಲ, ಹಂಗಾಗಿ ಬೇಷ್ ಆರಾಮದಿ ಅಣ್ಣ.
ಏ ನಮ್ಮೂರತ ನಿಮ್ಮೂರತ ಬಿಡು, ಅದು ಬರೇ ಹೋಗೋರಿನ ಬಂದವ್ರಿಗೆ ನಮಸ್ಕಾರ ರೀ ಆರಾಮದ್ರಿ ಇವೆಲ್ಲ ಇಂಥವೆಲ್ಲ ಓಸಿ ಬೋಸಿ ಇಂಥವೆಲ್ಲ ಒಳ್ಳೇದ್ ಬಿಟ್ಟು ಬಿಡ್ರಿ. ಕೆಲಸ ಮಾಡ್ತಿಲ್ಲ, ನಿಮ್ ಕೆಲಸ ಮಾಡ್ಕೊಂಡು ನಿಮ್ ಮುಚ್ಕೊಂಡು ಹೋಗ್ಬೇಕು. ನಮ್ಮ 108 ಇರ್ತಾವ, ಅದನ್ ಬಿಟ್ಟು ಆರಾಮದೇನೋ ಊಟ ಮಾಡಿದೇನೋ ಏನ್ ಮಾಡಿಸ್ತೇನೆ ಊಟ ಮಾಡಿಸ್ತೇನ, ಊಟ ಮಾಡಿಲ್ಲ ಮಾಡಿಸ್ತೇನಪ್ಪ.
ಹಂಗಲ್ಲ ಅಣ್ಣ, ಅದು ಕೇಳ್ಬೇಕಾಗತ್ತೋ ಅಣ್ಣ. ನಾಲ್ಕು
ಏನ್ ಕೇಳ್ತಿ ಹೋಗಿ ಶಾಣೆ ಇದ್ ಹೋಗಿ.
ಇವು ಯಾವನು ಮರ, ಇವನು ಒಳ್ಳೆ ತಂಗ ಮಾತಾಡ್ತೀನಲ್ಲ ನಾನು. ಅಯ್ಯಪ್ಪ, ನಡಿ, ಮೊದ್ಲು ಕಟ್ಟಿಗೆ ಮಾಡ್ಕೊಂಡ್ ಬರ್ಬೇಕು ನಾನು.
ಏನ್ರಿ ಮೆಂಬರ್ ಸಾಹೇಬ್ರ ಇತ್ತ ಬರಾಕತ್ತಾನೆ ಹುಡುಗ?
ದಣ್ಯಾರ ನಮಸ್ಕಾರ ರೀ.
ಕಟ್ಟಿಗೆ ತಗೊಂಬರಾಕತ್ತಿದ್ದ ಹುಡುಗ. ಯಪ್ಪ, ಕಟ್ಟಿಗೆ ಕಟ್ಟಿಗೆ ತಂದೆ.
ಹ್ಞೂ ರೀ ದಣ್ಯಾರ, ನಿಮ್ ತಕ ಬಂದಿದ್ದೀನಿ ರೀ ಮಾರಾಕ. ನೋಡ್ರಿ, ಸ್ವಲ್ಪ ಏಟ್ ರೇಟ್ ಸ್ವಲ್ಪ ಕೊಟ್ಬಿಡ್ರಿ ಕಡೆಗೆ ತಗೊಂಡ.
ನೋಡ್ರಿ ಮೆಂಬರ್ ಸಾಹೇಬ್ರ, ಹೆಂಗದ ಕಟ್ಟಿಗೆ?
ಯಪ್ಪ, ಕೊಡಕ್ ತಂದಿಯಾ?
ಹ್ಞೂನ್ರಿ, ನಮ್ಮವ್ವ ಸ್ವಲ್ಪ ಮಾರ್ಕೆಂಬ ಅಂತ ಹೇಳಾಳ, ಜಲ್ದಿ ಸ್ವಲ್ಪ ತಗೊಂಬಿಡ್ರಿ.
ಹ್ಮ್ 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 ಹ್ಮ್
ಜಲ್ದಿ ವಾಪಸ್ ಮನೆಗೆ ಹೋಗ್ಬೇಕ್ರಿ. ಅದಕ್ಕೆ
ಹೌದೌದು. ಏಟ್ ಕೊಡಂದಪ್ಪ?
ಏಟ ನೋಡಿ ಕೊಡ್ರಿ, ನೀವು ದೊಡ್ಡರು ಎಲ್ಲ ಗೊತ್ತಿರ್ತೈತಿ ನಿಮ್ಗೆ ಯಾವ್ದಕ್ಕೆ ಏಟ್ ಕೊಡ್ಬೇಕಂತ.
ಏ ನೋಡ, ನೀನು ಹೇಳ, ಏಟ್ ಕೊಡ್ಬೇಕು ಹೇಳ.
ಏಟ ನೋಡ್ರಿ, ನಿಮ್ಗೆ ಗೊತ್ತಿರ್ತಲ್ರಿ, ಹೇಳ್ರಿ ನಿಮ್ಗೆ ಎಷ್ಟು ಕೊಡ್ಬೇಕು.
ತೂಕ ಅದಾವ ನೋಡ್ರನ್ರಿ ಮೆಂಬರ್ ಸಾಹೇಬ್ರ?
ಅದಾವ ನೋಡ್ರಿ.
ಏ ತೂಕ ಅದಾವ್ರಿ ಮೆಂಬರ್ ಸಾಹೇಬ್?
ನೋಡ್ರಿ ಸರ್, ನೋಡ್ರಿ ನೋಡ್ರಿ ದಂಡ್ರಿ, ನಿಮ್ಗೆ ಹೆಂಗದ
ನೋಡು. ತೂಕ ಅದಾವ ತಗ.
ತೂಕ ಅದಾವ್ರಿ, ತೂಕ ಅದಾವ್ರಿ. ಏನ್ ಕೊಡೋಣಪ್ಪ?
ಏನೋ ನೋಡ್ರಿ, ನೀವು ದೊಡ್ಡರು ಎಷ್ಟು ಕೊಟ್ರ ನಾವು ಖುಷಿಯಿಂದ ತಗೊಂಡೋಗ್ಬಿಡ್ತೀವ್ರಿ.
ಕೆಳಗ ಹಾಕನ?
ಹಾಂ ಹಾಕ್ರಿ.
ಸರಿ ನೋಡೋಣ. ಚಲೋ ಅದಾವಲ್ಲ ಕುಡಿ, ಭಾರಿ ಚಲೋ ಅದ ನೋಡ್ರಿ. ಹಬ್ಬ ನೋಡ್ರಿ, ಎಂತ ಕಟ್ಟಿಗೆ ಹುಡುಗ. ಹೇಳಪ್ಪ, ಒಂದ್ 5,000 ಕೊಡಂದ್ಯಪ್ಪ.
5,000 ರೀ?
ಹಾ.
ಏನ್ರಿ ದಣ್ಯಾರ, ನಕಲಿ ಮಾಡಲ್ ಮಾಡ್ರಿ ದಣ್ಯಾರ, ನಮ್ಮದು ತ್ರಾಸ ಐತ್ರಿ ಅಲ್ಲಿ ಹೋಗ್ಬೇಕು. ಆ ಇಂಥದ್ರಾಗ ನಕಲಿ ಮಾಡ್ಕೊಂಡ್ ಕುಂದ್ಬಿಟ್ರಿ ಹೆಂಗ್ರಿ? ಜಲ್ದಿ ಒಂದ್ ರೇಟ್ ಮಾಡಿ ತಗೊಂಡ್ ನನಗೆ ಕೊಟ್ಟು ಕಳ್ಸ್ಬಿಡ್ರಿ. ನಮ್ಮವ್ವ ಅಲ್ಲಿ ಬಾಯಿ ಸಿಕ್ಕಂಗ್ ಬೈಯಕತ್ತೇಳ್ರಿ, ಮಾರ್ಕೆಂಬ ಮಾರ್ಕೆಂಬ ಅಂತ. ಜಲ್ದಿ ಒಂದ್ ರೇಟ್ ಮಾಡಿ ತಗೊಂಡ್ ನನಗೆ ರೊಕ್ಕ ಕಟ್ ಕಳ್ಸ್ಬಿಡ್ರಿ, ಅಲ್ಲಿ ನಮ್ಮವ್ವ ಬೈಯಕತ್ತೈತಿ.
ಕೊಡನ್ ತಡಿಯೋ, ಹೆಂಗದು ಸಣ್ಣ ಲೆಕ್ಕದಲ್ಲ.
ನೋಡಪ್ಪ, ನೋಡಿ ಕೇಳ್ಬಿಡು ನಮ್ಗಪ್ಪ.
ನೋಡ್ರಿ ದಣ, ಹೆಂಗ್ ಮಾಡನ್ರಿ?
ಬಡವ ಬಡವ ಇದ್ದಂಗ ಅದಾನ.
ಒಂದ್ 10,000 ಕೊಡೋಣಪ್ಪ.
ಅಯ್ಯೋ, ನಿಮಗೆ ನಾನೇ ಸಿಕ್ನೇನ್ರಿ? ಹಾ, ನಂದಲ್ಲಿ ತಿಪ್ಪಲ ಐತ್ರಿ, ನಮ್ಮವ್ವ ಬಾಯಿ ಸಿಕ್ಕಂಗ್ ಬೈದ್ ಕಳ್ಸ್ಯಾಳ. ಹೇಳಿದ್ರು ಇನ್ನೂ ನಕಲಿ ಮಾಡ್ಕೊಂಡ್ ನಿಂತಿರಲ್ರಿ, ಹೆಂಗ್ರಿ? ಜಲ್ದಿ ಬಗೆಹರ್ಸ್ರಿ.
ಅಲ್ಲೋ, ನಾವು ಗಡಗಡ ಬಗೆಹರಿಸ್ಬೇಕಂತ ಹೇಳಕತ್ತೀವಿ ಕೊಡಿ. ಮತ್ತೆ ಈಗ ಅದು ಅದ್ರ ರೇಟ್ ಏನೈತೆ ಅದನ್ನ ಹೇಳಕತ್ತೀವಲ್ವ? ಚಲೋ ಐತಿ ಈಗ.
ನೋಡ್ರಿ ನೋಡ್ರಿ, ನಕಲಿ ಮಾಡೋ ರೇಟ್ ಬಿಟ್ಟು ಒಂದ್ ಒಳ್ಳೆ ರೇಟ್ ಹೇಳಿ ನನಗೆ ಕಟ್ಕಳ್ಸ್ಬಿಡ್ರಿ.
ಹಬ್ಬ.
ಜಲ್ದಿ ಜಲ್ದಿ ಆಗ್ಲಿ ದಣ್ಯರ.
ಏಟ್ರಿ, ಒಂದ್ 15,000 ಅನ್ನನ್ರಿ? ನೋಡ್ರಿ ಹುಡುಗ,
ಏ ಕೊಟ್ಟು ಬಿಡು, ಕೊಟ್ಟು ಬಿಡು.
15,000.
ಮತ್ತೆ ಮತ್ತೆ ನೀವು ಅದನ್ನ ಮಾಡಿದ್ರೆ ನಾನು ಏನೇ ಅಂತ ಹೇಳ್ಬೇಕ್ರಿ ನಿಮ್ಗ.
ಇಲ್ಲ, ಈ ನಕಲಿ ಅಲ್ವ ಇದು?
ನಕಲಿ ಅಲ್ಲೋ, ನೋಡಿ ಹೇಳ್ಬಿಡು.
ಇಷ್ಟೊತ್ತು ಹೇಳಕತ್ತೀವಿ ನಾವು.
ನೋಡಿ ಹೇಳೋದಿಲ್ಲ ಏನಿಲ್ಲ, ನೀವು ದೊಡ್ಡರದಿರಿ, ತಿಳಿದಂತಾರದಿರಿ. ಅದೇಟ್ ಆಗತ್ತ, ಅದೇನ್ ದೊಡ್ಡದಾಗತ್ತ ಆದ್ರ ಬಗೆಹರ್ಸಿ ಕೊಟ್ಬಿಡ್ರಿ, ನಾನು ತಗೊಂಡ್ ಹೋಗ್ಬಿಡ್ತೀನಿ.
ಹಾ. ಏ ಯಪ್ಪ, 15,000 ಲಾಸ್ಟ್ ಅಂತ ನಾನು ಅನ್ಬೇಕಂದೆ. ಸಾಕು, 20,000 ಕೊಟ್ಬಿಡನ್ರಿ.
20,000 ಕೊಟ್ಟು ಬಿಡಪ್ಪ ಹೋಗ್ಲಿ.
ಸತ್ಯರಿಕೆ ಇದು ಬಗೆಹರಾಗಿಲ್ಲ ಇಲ್ಲಿ.
ಏ ತಮ್ಮ,
ಏ ತಮ್ಮ, ತಡಿಯೋ.
ಏ ಬಗೆಹರಾಗಿಲ್ಲ ಬಿಡ್ರಿ, ನೀವು ಸುಮ್ನೆ ಬರೇ ನಕಲಿ, ಬರೇ ನಕಲಿ ಮಾಡೋದು ಆತ್ರಿ ನಿಮ್ದು.
ಏ ಅಲ್ಲಿ ಏಟ್ ಕೊಡ, ಏಟ್ ಕೊಡ್ಬೇಕು ಹೇಳ. ಏಟ್ ಏಟ್ ಕೊಡ, ಲಾಸ್ಟ್ ಏಟ್ ಕೊಡ ಹೇಳ್ಬಿಡತ್ತ ನೀನ್ ಹೇಳ.
ನಕಲಿ ಅಲ್ಲಪ್ಪ,
ಮತ್ ಏಟ ಅದಕ್ಕೆ ಏಟ್ ಬರುತ್ತ ಅಟ್ ಕೊಟ್ಬಿಡ್ರಿ.
ನಕಲಿ ಎಲ್ಲೋ ಶ್ರೀಗಂಧ ಕಟ್ಟಿಗೆ ತಂದಿ ಕೊಟ್ಬಿಡು. 20,000 ಕೇಳಕತ್ತೇನ.
ಶ್ರೀಗಂಧ ಹಂಗಂದ್ರ ಏನ್ರಿ?
ಏ ಉಚ್ಚಪ್ಪ, ಇದು ಶ್ರೀಗಂಧದ ಕಟ್ಟಿಗಿದು, ಇದ್ರ ಬೆಲೆ ಬಾಳ ಐತಿ. ನೀನ್ ಬರೀ ಕರ್ಕ ಮಾರಿ ಅಲ್ಲ, ನಿನಗೆ ಇದ್ರದ್ದು ಗೊತ್ತಿಲ್ಲ. ಏಸ್ ಮಾರಿ ಅಂತಾವ.
ಇಂಥ ವಾಲೆ ಬಾಳ ಕಡೆ ಮಾರಿನ್ರಿ.
ಏನ್ ಮಾಡ್ತಿದ್ದೆ ಒಂದ್ ಕಡ್ಕೊಂಬರೋದು?
ನಮ್ಗೇನ್ ಗೊತ್ತ್ರಿ, ನಾವು ನೂರಾರು ಕಡೆ ಗುಡ್ಡದ ಕಡೆ ಅಡ್ಡಾಡ್ತಿರ್ತೀವ್ರಿ ಅಲ್ಲೇ.
ಹ್ಮ್ ಅಲ್ಲ, ಗೊತ್ತಿಲ್ಲ ಬಿಡು. ಕಡ್ಕಂದ ಇವನ್ನ ಸುಟ್ಟು ಮಾರಿ ಈಗ.
ಹ್ಞೂನ್ರಿ.
ಬಾ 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 ಇದ್ರ ಬೆಲೆ ಗೊತ್ತೈತ ನಿನಗ?
ಏನನ್ರಿ ನಮ್ಮಂತರ್ಗೆ ಏನ್ರಿ ಗೊತ್ತಾಕತಿ?
1 ಕೆಜಿ 800 ರೂಪಾಯಿ ಐತಿದ.
ಕೆಜಿ 800 ರೂಪಾಯಿ ರೀ?
ಕೆಜಿಗೆ 800 ರೂಪಾಯಿ ಐತಿ. ಇದ್ರ ಬೆಲೆ ತಿಳ್ಕೊಬೇಕು.
ಹೌದ್ರಿ?
ಹಾ, ನಿನಗೇನು ಗೊತ್ತಿಲ್ಲ ನೋಡು. ಅದಕ್ಕ ನಿನಗೆ ಎಷ್ಟು ಹೇಳಿದ್ರು ತಿಳಿಲಾರ್ದಂಗ ನಾವು ಏನಂತೀವಿ ನಕಲಿ ಮಾಡಿದಂಗ ನಿನಗಾಗತ್ತ.
ಹಾ
20,000 ರೂಪಾಯಿ ಕೊಡ್ತೀವಿ, ತಗೊಂಡ್ ಹೋಗು.
ಹಾ ರೀ.
ಇನ್ನ ಎಸ್ ಅದಾವ ಮಾರವು? ನಿನಗೆ ತಿಳಿಲಾರ್ದಕ್ಕ ಹೇಳಿವಿ ನಾವು ರೇಟ್ ಅದನ್ನ. ಅದಕ್ಕ ನಾವು 15,000 20,000 ಅಂತಂದು ಹೇಳಿದ್ದಪ್ಪ. ಈಗ ಏನ್ ಮಾಡ್ತೀಯಳಪ್ಪ, 25,000 ರೂಪಾಯಿ ಲಾಸ್ಟ್ ಕೊಡ್ತು ನೋಡು.
ಏನ್ರಿ ನನ್ಗೇನು ಒಂದು ತಿಳಿಯಾರ್ದಂಗ ಆಗೈತಿ.
ಅದಕ್ಕ
ಈಗ್ಲೂ ಎಲ್ಲಿ ನೀವು ನಕಲಿ ಇಕ್ಲಿ ಹಚ್ಚಿರ ಏನ ಗೊತ್ತಾಗೋತ್ ನನಗೆ.
ಇಲ್ಲ ಇಲ್ಲ ಇಲ್ಲ, ನೆಕ್ಲಿಲ್ಲ ಪಕ್ಲಿಲ್ಲ, 20,000 ರೂಪಾಯಿ ಕೊಡ್ತನ ಹಾಕ್. ಆ ಇಂಥವು ಇನ್ನು ಏನದಾವಲ್ಲ ಉಳಿದವ ಅವನ್ನ ಚಲೋ ರೇಟಿಗೆ ಮಾರ್ಕ್ಯಾ.
ಹಂಗ್ರೆ? ಹಾ, ಹಂಗಂತೀರ?
ಆಯಪ್ಪ, ನಮ್ಮ ತಕ ಮಾರಲ್ಲ ಅಂದ್ರೆ ಪರವಾಗಿಲ್ಲ, ಬೇರೆ ಯಾರ ತಕರ ಚಲೋ ರೇಟಿಗೆ ಮಾರ್ಕ್ಯಾ. ಉತ್ಸಪ್ಪ, ನಿನಗ್ ಗೊತ್ತಾಗಲ್ಲ.
ಹಂಗಂತೀರ?
ಕರ್ಕ ಮಾಡೋದ್ ಏನೈತಲ್ಲ, ಜಾಲಿ ಗಿಡ ಜಗ್ಗದವ, ಅವನು ಕಡ್ದ ಕರ್ಕ ಮಾಡು. ಇದು ಶ್ರೀಗಂಧದ ಮರ. ಇದನ್ನ ಕಡ್ದ ಮೇಲೆ ಇದು ಎಷ್ಟು ವ್ಯಾಪಾರಕ್ಕ ಬೆಲೆ ಬಾಳ್ತೈತಿ ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಈ ಶರೀರನ ಅಷ್ಟೈತಿ.
ಹೌದ್ರಿ?
ಪ್ರಪಂಚ ಪಾರಮಾರ್ಥನ ಎರಡು ಒಂದ್ ಮಾಡಕತ್ತೈತಿ. ಪ್ರಪಂಚ ಮಾಡೋ ಬ್ಯಾರೆ ಅದಾವ, ಪಾರಮಾರ್ಥನ ಬ್ಯಾರೆ ಐತಿ. ಇದು ಪಾರಮಾರ್ಥದ್ದು, ಬೇರೆಯವರ ಸುಖವನ್ನ ಇದು ಕಾಣುವಂತದ್ದು ಇದು ಶ್ರೀಗಂಧ.
ಹಾ
ಎಷ್ಟಾರ ತಿಕ್ಕದನ್ನ, ಎಷ್ಟಾರ ತಿಕ್ಕಬೇಕಾರ ಇದನ್ನ ತೆಗಿಬೇಕಾರ ಕಲ್ಲಿಗೆ ಹಾಕಿ ತಿಕ್ಕಬೇಕ ಸ್ವಲ್ಪ, ಅದ್ರ ಗಂಧ ವಾಸನೆ ನೋಡೋದನ್ನ.
ಹಾ,
ನಿನಗ ಆ ವಾಸನೆ ನೋಡಿಲ್ಲ, ಏನೂ ನೋಡಿಲ್ಲ. ಆಗ ಕಡ್ಕೊಂಬರದ ಪಡ್ಕೊಂಬರದ ಕಡ್ಕೊಂಬರದ ಸುಡೋದ ಮಾರದ ಇಡ್ಲಿ ಮಾಡೋದ ತೂರೋದು.
ಅಷ್ಟಾಗೈತ್ರಿ ಬಾಳೆ ನಮ್ದು.
ಎಂತದಪ್ಪ ನೀನು ಬಾಳೆವು. ಇನ್ಮೇಲೆ ಬದಲಾವಣೆ ಮಾಡು.
ಕೊಟ್ಟು ಬಿಡು ರಾಮಲಿಂಗಪ್ಪ.
ಅದು ಕೊಟ್ಟು ಬಿಡನ್ ಬಿಡ್ರಿ, ಅದಕ್ಕೇನೈತಿ. 20,000 ರೂಪಾಯಿ ಕೊಡನ್,
25ರಂದಿಲ್ರಿ ಸರ.
25 ಕೊಡೋಣ ನಿನ್ಗೆ. ನೋಡಿ ಈಗ ಆಸೆ ಹುಟ್ಟಿತ್ ನೋಡ್ ಮನುಷ್ಯನಿಗೆ. ನೋಡ್ರಿ, ಇಟ್ಟತನ ಈಸ್ ದಿನ ಹುಟ್ಲಲ್ಲ, ಈಗ ಆಸೆ ಹುಟ್ಟಿತಿ.
ತಗೊಂಡ್ ಎಲ್ಲಾರ ಮಜಾ ಮಾಡ್ಬಿಡು. 25,000 ತಗೊಂಡ್ ಇವತ್ ಕೈಯಾಗ ಕೊಡಕತ್ತ ತಗೊಂಡ್ ಹೋಗ್ಬಿಡು.
ಎಲ್ಲ ನಿಮ್ಮಂತ ದೊಡ್ಡ ದಯ್ಯಾರಿ ನಿಮ್ಗೆ.
ಇರ್ಲಿ ಇರ್ಲಿ ಇರ್ಲಿ, ಇನ್ನ ಆತ ಈಗ. ಇನ್ ಮೇಲೆ ನೋಡೋಣ.
ಹಾ ರೀ.
ಇನ್ನು ಏನದಾವಲ್ಲ ಅವನ್ನ ಕಡ್ದು ನಿನ್ನ ಹೊಲ್ದಾಗನು ನೀನ್ ಬೆಳೆಸ್ಬೋದಪ್ಪ.
ಹಾ ರೀ. ಹಾ
ಹಂಗನ ಏನ ತಿಳ್ಕೊಳಕ್ ಹೋಗ್ಬೇಡ, ಬೆಳೆಸ್ಬೋದು, ಮಾರ್ಬೋದು.
ಹಾ ರೀ.
ಸರಿ ಆಯ್ತು ತೋರಿ, ಕೊಡ್ತ ನೀನು ಕೊಡೋಣ, ಕೊಟ್ಬಿಡನ್ರಿ ದೇವ್ರು.
ಕೊಟ್ಟು ಬಿಡಪ್ಪ.
ಎಲ್ಲ ಸೇರಿ ಚಿಲ್ರ ಬಲ್ರ ನೋಡಿ ತಮ್ಮ ತಗ.
ನೋಡ್ರಿ. ಹ್ಞೂ ಹ್ಞೂ ಹಾಂ ಹಾಂ ರೀ ಹಾಂ ರೀ.
ಈಗ ನೋಡು, 20,000 ಅದ ನೋಡು. ಹಾ ಹ್ಮ್
5,000 ಬರ್ತದಲ್ಲ, 200 ಬರ್ತದಲ್ಲ,
ಅಯ್ಯೋ.
ಹಾ ಎಲ್ಲ ಗೊತ್ತಿಲ್ಲಲ್ರಿ ಅತ್ಗ ಇಂಥದ್
25,000 ಹೊಡ್ದೆಲ್ಲ ಆದ್ರ
ಹಾಂ ಹಾಂ
ಏಟ್ ಪಾಪ ಸುಳ್ಳ ಕೆಟ್ಟು ಬಿಟ್ಟತಿ, ಸತ್ತೋಗ್ಬಿಟ್ಟತಿ ಮನುಷ್ಯ. ಅಮ್ಮಗೆ ಹೇಳ ಖುಷಿ ಹಾಕಳ.
ಹಾಂ ಹಾಂ.
ಹಾ
ಏ ಭಾಳ ನಮ್ಮವ್ವ ನುಗ್ಗಳತನ ಕುಣದಾಡಿ ಬಿಡ್ತಾಳ್ರಿ ಎಷ್ಟಕ್ಕಂತ ರೊಕ್ಕ ತಂದಿನ ಅಂದ್ರೆ.
ಆಗ್ಲಿ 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 ಆಗ್ಲಿ.
ಹಾಂ ರೀ.
ಬರ್ತಾರ ಪಾರಾಗಿ ಹೋಗ್ತದ.
ಹಾಂ ರೀ. ಹಾಂ, ಬೇಷ್ ಆತ್ರಿ, ಬೇಷ್ ಆತ್ರಿ.
ಏ ಬಾಳ ಚಲೋ ಐತ್ರಿ ಮೆಂಬರ್ ಸಾಹೇಬ್ರೆ, ಕಟ್ಟಿಗೆ ಭಯಂಕರ ಚಲೋ ಐತ್ರಿ.
ಹೌದಲ್ಲ? ಚಲೋ ಐತೆ.
ಇದನ್ನ ನೋಡ್ರಿ, ಹುಡುಗನ ಕೈಯಾಗ ಸಿಕ್ಕೈತಿ. ಸರಿ ಸುಮಾರು ಇದನ್ನ ಸಣ್ಣ ಲೆಕ್ಕದಲ್ಲಿ ನೋಡ್ರಿ.
ಹಾಂ ಯಜಮಾನ್ರಿ ಬರ್ತೀನಿ ರೀ, ನಮ್ಮವ್ವ ಕಾಯ್ತಿರ್ತಾಳ.
ಒಳ್ಳೆ ನೋಡಿ. ಹಾ ಹೋಯ್ ಬಾ. ಆಯ್ತು, ಹೋಯ್ ಬಾ, ಹೋಯ್ ಬಾ, ಹೋಯ್ ಬಾ.
ಹೋಯ್ ಬಾ, ಹೋಯ್ ಬಾ, ಹೋಯ್ ಬಾ.
ಈ ವಿಡಿಯೋ ಮುಖಾಂತರ ತಮಗೆ ಹೇಳ ಬಯಸೋದೇನಂದ್ರ, ಒಬ್ಬ ದಡ್ಡ ತಿಳಿಲಾರದಂತ ಒಂದು ವಿಚಾರವನ್ನ, ತಿಳಿಲಾರದಂತ ಶ್ರೀಗಂಧದ ಮರವನ್ನ ಕಡಿದು ಅದನ್ನ ಇಡ್ಲಿ ಮಾಡಿ, ಸುಟ್ಟು ಇಡ್ಲಿ ಮಾಡಿ ಬೇರೊಬ್ಬರಿಗೆ ಮಾರಾಟ ಮಾಡುವಂಥದ್ದು ಏನದಲ್ಲ, ಅವನಿಗೆ ಅದು ಗೊತ್ತಿಲ್ಲ. ಶ್ರೀಗಂಧದ ಮರ ಅಂತ ಅವನಿಗೆ ಗೊತ್ತಿಲ್ಲ. ಗೊತ್ತಿದ್ನಪ್ಪ ಅಂದ್ರೆ ಇಷ್ಟೊತ್ತಿಗೆ ಅವನು ಎಷ್ಟು ಮಾರಿದ್ನೋ ಏನೋ ಗೊತ್ತಿಲ್ಲ, ಲಕ್ಷಾನುಗಟ್ಲೆ ಕೋಟ್ಯಾನುಗಟ್ಲೆ ರೊಕ್ಕ ಮಾಡ್ಬೋದಾಗಿತ್ತು. ಅದಕ್ಕ ಮುಗ್ಧರಿಗೆ ನೋಡ್ರಿ, ಭಗವಂತ ಮುಗ್ಧರಿಗೆ ಶ್ರೀಗಂಧದ ಮರವನ್ನ, ಗಿಡವನ್ನ ಕಾಡಿನಲ್ಲಿ ಆಗ್ಲಿ ಎಲ್ಲೇ ಆಗ್ಲಿ ಸಿಗುವಂತದ್ದಾಗಿರ್ತೈತಿ ಅಥವಾ ಸಿಕ್ಕಿರ್ತೈತಿ. ಹಾಗಾಗಿ ಇದು ಕಾನೂನಾತ್ಮಕವಾಗಿ ವಿರುದ್ಧವಾಗಿರ್ತಕ್ಕಂಥದ್ದು. ಗುಡ್ಡಗಳಲ್ಲಿ ಇರ್ತಕ್ಕಂಥ ಶ್ರೀಗಂಧದ ಮರಗಳನ್ನು ಕಡಿಯೋದು ಬಹಳ ಅಪರಾಧ. ಆದ್ರೂ ಈ ಒಂದು ಕಥೆಯಲ್ಲಿ ಇರ್ತಕ್ಕಂಥದ್ದು ತಮ್ಮ ಮುಂದೆ ಹೇಳ ಭವಿಷ್ಯದ ಏನಂದ್ರ, ನಮ್ಮ ಹೊಲ್ದಾಗ ನಾವು ಶ್ರೀಗಂಧದ ಮರ ಹಾಕೊಂಡು ಬೇಕಾದಂಥದ್ದು ಅದನ್ನ ಮಾರಾಟ ಮಾಡ್ಬೋದು. ಅದಕ್ಕೇನು ಯಾವುದೇ ರೀತಿ ಇಲ್ಲ, ಪರ್ಮಿಷನ್ ಸರ್ಕಾರವೇ ನಮಗೆ ಕೊಡುತ್ತ. ಹಾಗಾಗಿ ಈ ಶರೀರ ಎಂಬುದು ಏನೈತಲ್ಲ, ಈ ಶರೀರ ಎಂಬುದೇ ಇದು ಶ್ರೀಗಂಧದ ಮರ. ಇದನ್ನ ನಾವು ಕಡಿದು ಸುಟ್ಟು ಇಡ್ಲಿಯನ್ನಾಗಿ ಮಾರಾಟ ಮಾಡ್ತೀವಿ. ಈ ಇಡ್ಲಿಗೆ ಮಾರಾಟವಾಗುವಂಥದ್ದು ಎಷ್ಟು ಎಷ್ಟು ಬೆಲೆ ಐತಿ ಅನ್ನೋದು ಈ ವಿಡಿಯೋ ಮುಖಾಂತರ ನಿಮ್ಗೆ ಗೊತ್ತಿರ್ಬೋದು ಈಗಾಗಲೇ. ಇದಕ್ಕಾಗಿಯೇನೆ ಪ್ರಪಂಚ ಮಾಡುವುದು ಬೇರೆ, ಪಾರಮಾರ್ಥವನ್ನು ಮಾಡುವುದು ಬೇರೆ. ಪ್ರಪಂಚ ಮಾಡೋಕೆ ಸಾಕಷ್ಟು ಅದವ, ಪ್ರಾಣಿಗಳದವ, ಪಕ್ಷಿಗಳದವ, ಸಾಕಷ್ಟು ಜನರು ಅದರ. ಆದ್ರ ಪಾರಮಾರ್ಥವನ್ನ, ಪರರ ಸುಖವನ್ನ ಬಯಸುವಂಥದ್ದು ಏನೈತಲ್ಲ, ಅದು ಬಹಳ ಕಮ್ಮಿ ಅದರ. ಹಾಗಾಗಿ ನಾವೇನ್ ಮಾಡ್ಬೇಕಂದ್ರ ಇನ್ನೊಬ್ಬರ ಸುಖವನ್ನ ಬಯಸುವಂಥದ್ದಾಗ್ಬೇಕು, ಇನ್ನೊಬ್ಬರ ಜೀವನದಲ್ಲಿ ಕೆಟ್ಟದಾಗಿ ಆಟ ಆಡುವಂಥದ್ದನ್ನ ಆಗಬಾರದು ಅನ್ನೋ ಒಂದು ಉದ್ದೇಶದಿಂದ ಈ ವಿಡಿಯೋವನ್ನು ಮಾಡೀವಿ. ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ. ಈ ವಿಡಿಯೋ ಉದ್ದೇಶ, ಇವತ್ತು ನಮ್ಮ ಗುಡ್ಡಗಾಡು ಪ್ರದೇಶ ಬಹಳ ಇದೆ. ಪರಿಸರ ಬೆಳೆಸುವ ಸಲುವಾಗಿ ನಾವು ಬಾಳ್ಬೇಕು. ಇಂಥ ಗಿಡಗಳನ್ನು ಕಡಿದು ಮಾರೋದಾಗ್ಲಿ, ಆಮೇಲೆ ಗಿಡ ಕಡಿಯೋದಾಗ್ಲಿ ಬಹಳ ಅಪರಾಧ. ಹಾಗಾಗಿ ಇದು ಒಂದು ಸಣ್ಣ ಚಿಕ್ಕ ಕತೆ ಇದು. ಚಿಕ್ಕ ಇದು ಒಂದು ತಿಳುವಳಿಕೆ ಕತೆ ಇದು. ಕೆಲವರು ಗೊತ್ತಿರ್ಲಾರ್ದಂಗ ಹಿಂಗ ಗಿಡಗಳನ್ನು ಕಡಿತಾರ. ಹಂಗಾಗಿ ಪರಿಸರ ಹಾಳು ಮಾಡೋದು ಬೇಡ, ಪರಿಸರ ಬೆಳೆಸೋಣ, ವನಜೀವಿ ಉಳಿಸೋಣ ಅಂತೇಳಿ ಈ ವಿಡಿಯೋ ಮುಖಾಂತರ ಎಲ್ಲರಿಗೂ ಒಂದು ಮನವಿ ಮಾಡ್ಕೊಂತೀನಿ. ಇದಕ್ಕೆ ಈ ವಿಡಿಯೋಕ್ಕೆ ಎಲ್ಲರೂ ಲೈಕ್ ಮಾಡ್ಬೇಕಂತೇಳಿ ಎಲ್ಲರಲ್ಲಿ ಕೇಳಿಕೊಳ್ತೀನಿ.